ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೊಡ್ತೀನಿ. ಸೊ ಇವತ್ತು NMMS ಪರೀಕ್ಷೆ 2012ರಲ್ಲಿ ಸಮಾಜ ವಿಜ್ಞಾನ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆ ಮತ್ತು ಕೀ ಆನ್ಸರ್ಸ್ಗಳನ್ನು ತಂದಿದ್ದೀನಿ. ಇದು NMMS 2012ರ SS ನ ಕ್ವಶನ್ ಪೇಪರ್. ಸೈನ್ಸಲ್ಲಿ ಆಲ್ರೆಡಿ 2012 ಕ್ವಶನ್ ಪೇಪರನ್ನು ಹಾಕಿದ್ದೀವಿ. ಯಾರು ನೋಡಿಲ್ಲಲ್ಲ, ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ NMMS ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆ ಕೀ ಉತ್ತರಗಳು ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡ್ಬೋದು. ಸೊ ವಿಡಿಯೋವನ್ನು ಲೈಕ್ ಮಾಡಿ, ನೀವು ಬಳಸ್ತಕ್ಕಂಥ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಶೇರ್ ಮಾಡಲು ಮರೆಯದಿರಿ. ಫಸ್ಟ್ ಟೈಮ್ ವಿಡಿಯೋವನ್ನು ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನ್ ಅನ್ನು ಅವಶ್ಯವಾಗಿ ಒತ್ತಿ. ನಮ್ಮದೇ ಒಂದು ಟೆಲಿಗ್ರಾಮ್ ಗ್ರೂಪ್ ಇದೆ, study with PARASHURAM ಅಂತ, ಅದಕ್ಕೂ ಕೂಡ ಬಂದು ಜಾಯಿನ್ ಆಗಿ ಅಂತ ಹೇಳ್ತಾ, ಸೊ ಶುರು ಮಾಡೋಣ ಇವತ್ತು 2012ರ ಸಮಾಜ ವಿಜ್ಞಾನ ವಿಷಯದ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳನ್ನು. ಸೊ ಆಲ್ರೆಡಿ ನಾವು NMMS ಪರೀಕ್ಷೆಗೆ ಈ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನದ ಎಲ್ಲ ಪಾಠಗಳ ಪ್ರಶ್ನೆ ಉತ್ತರಗಳ ವಿಡಿಯೋಗಳನ್ನು ಸಹಿತ ಹಾಕ್ತಾ ಇದ್ದೀವಿ. ಅವುಗಳನ್ನ ಸಹಿತ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ NMMS 22-23 ಸಮಾಜ ವಿಜ್ಞಾನ, NMMS 22-23 ವಿಜ್ಞಾನ ಅನ್ನೋದನ್ನು ಒತ್ತಿ ತಾವುಗಳು ನೋಡ್ಬೋದು. ಸೊ ಹೋಪ್ ಇಲ್ಲಿಂದ ಸಮಾಜ ವಿಜ್ಞಾನದಿಂದ ಪ್ರಶ್ನೆಗಳು ಸ್ಟಾರ್ಟ್ ಆಯಿತು. ಫಸ್ಟ್ ಇತಿಹಾಸ ವಿಭಾಗದ ಪ್ರಶ್ನೆ ಇತ್ತು. ಪ್ರಶ್ನೆ ಸಂಖ್ಯೆ 36. ಈ ಕೆಳಗಿನವುಗಳಲ್ಲಿ ವಿದೇಶಿ ಸಾಹಿತ್ಯಕಾರಕ್ಕೆ ಉದಾಹರಣೆ ಕೇಳಿದ್ದಾರೆ. ಇಂಡಿಕಾ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಇಂಡಿಕಾ ಬರೆದವರು ಯಾರು ಅನ್ನೋದನ್ನು ಕಮೆಂಟ್ ಅಲ್ಲಿ ತಿಳಿಸಿ. ಭಾರತ ದೇಶವನ್ನ ಮಾಳ್ವ ಮತ್ತು ದಖನ್ ಪ್ರಸ್ಥಭೂಮಿ ಎಂದು ಎರಡು ಭಾಗಗಳನ್ನಾಗಿ ವಿಂಗಡಿಸ್ತಕ್ಕಂಥ ನದಿ ಯಾವುದು ಅಂತ ಕೇಳಿದ್ದಾರೆ. ಅದು ನರ್ಮದಾ ಅಂತಕ್ಕಂಥದ್ದು ರೈಟ್ ಆನ್ಸರ್. ಸೊ ಸರಿಯಾದ ಹೊಂದಿಸಿ ಬರೆಯೋದಿತ್ತು. ಸೊ 38ರಲ್ಲಿ ಸರಿಯಾದ ಉತ್ತರ ಇತ್ತು. ಸೊ 3 ಅಂತಕ್ಕಂಥದ್ದು ರೈಟ್ ಆನ್ಸರ್. ಅಂದ್ರೆ ಡಾಂಟೆದು ಡಿವೈನ್ ಕಾಮಿಡಿ ಬರ್ತದ, ಡಾವಿನ್ಸಿದು ಅಂತಿಮ ಭೋಜನ ಬರ್ತದ, ಗೆಲಿಲಿಯೋದು ಟೆಲಿಸ್ಕೋಪ್ ಬರ್ತದ. ಸೊ ಲಾಸ್ಟ್ ಮೈಕೆಲ್ ಏಂಜೆಲೋದು ಏನ್ ಬರ್ತದಪ್ಪ ಅಂತಂದ್ರೆ ಪಯಟ್ ಅಂತಕ್ಕಂಥದ್ದು ಬರ್ತದ. ಸೊ ಇಷ್ಟಿತ್ತು ಉತ್ತರಗಳು. ಪ್ರಶ್ನೆ 39, ನಗರ ನಾಗರಿಕತೆಯ ಸಂಶೋಧನಾ ಸಂದರ್ಭದಲ್ಲಿ ಈಜುವ ಕೊಳ ಕಂಡು ಬಂದಿರುವ ನಗರ ಯಾವುದು ಅಂತ ಕೇಳಿದ್ದಾರೆ. ಇದರಲ್ಲಿ ಮೆಹೆಂಜೋದಾರೋ ಅಂತಕ್ಕಂಥದ್ದು ರೈಟ್ ಆನ್ಸರ್. ಸೊ ಸರಿಯಾಗಿ ಹೊಂದಕ್ಕಂಥ ಆಯ್ಕೆಗಳನ್ನ ಕೇಳಿದ್ರು 40ರಲ್ಲಿ. ಅದರಲ್ಲಿ ಸೆಕೆಂಡ್ ಆಪ್ಷನ್ ಇದೆ ನೋಡಿ, ವಾಕ್ಯ ಎ ಮತ್ತು ಬಿ ಎರಡೂ ಸರಿ ಅಂತಕ್ಕಂಥದ್ದು ಸರಿಯಾದ ಉತ್ತರ. 41, ಟಿಪ್ಪು ಸುಲ್ತಾನ್ ಫ್ರೆಂಚ್ ಕಾರ್ಯಕರ್ತರ ಸಹಾಯವನ್ನು ಕೋರಿದ್ದು ವೆಲ್ಲೆಸ್ಲಿಗೆ ಇಷ್ಟವಾಗಲಿಲ್ಲ, ಕಾರಣ ಏನು ಅಂತ ಕೇಳಿದ್ದಾರೆ. ಸೊ ಟಿಪ್ಪುವಿಗೆ ಹೋರಾಡುವ ಆತ್ಮವಿಶ್ವಾಸ ಹೆಚ್ಚಾಗುವುದೆಂದು ಅಂತಕ್ಕಂಥ ಹೇಳಿಕೆ ಸರಿ ಉತ್ತರ. ರೋಮನ್ನರ ಆಳ್ವಿಕೆ ಕಾಲದಲ್ಲಿ ಅಭಿವೃದ್ಧಿಯಾದ ಭಾಷೆ ಕೇಳಿದ್ರು. ಸೊ ಲ್ಯಾಟಿನ್ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಭಾರತದ ಮೊಟ್ಟ ಮೊದಲ ಸಾಮ್ರಾಜ್ಯವಾದ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಕೇಳಿದ್ದಾರೆ. ಸೊ 43ರಲ್ಲಿ ಚಂದ್ರಗುಪ್ತ ಅಂತಕ್ಕಂಥದ್ದು ರೈಟ್ ಆನ್ಸರ್. ಚೀನಾ ನಾಗರಿಕತೆ ಹುಯಾಂಗ್ ಹೋ ನದಿ, ಈಜಿಪ್ಟ್ ನಾಗರಿಕತೆ ನೈಲ ನದಿ ಅಂತಕ್ಕಂಥದ್ದು ರೈಟ್ ಆನ್ಸರ್.
ಆಸೆಯ ವಿಮುಕ್ತಿಗಾಗಿ ಅಷ್ಟಾಂಗಿಕ ಮಾರ್ಗವನ್ನ ಬೋಧಿಸಿದವರು ಯಾರು ಅಂತ ಕೇಳಿದ್ದಾರೆ. ಸೊ 45ರಲ್ಲಿ ಗೌತಮ ಬುದ್ಧ ಅಂತಕ್ಕಂಥದ್ದು ರೈಟ್ ಆನ್ಸರ್. ಭೂಗೋಳ ಮತ್ತು ಅರ್ಥಶಾಸ್ತ್ರ ವಿಭಾಗದ ಪ್ರಶ್ನೆಗಳಲ್ಲಿ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಸಿಹಿ ನೀರಿನ ಸರೋವರ ಯಾವುದು ಅಂತ ಕೇಳಿದ್ರು. ಸೊ 46ರಲ್ಲಿ ಆಪ್ಷನ್ 3 ಸುಪೀರಿಯರ್ ಅಂತಕ್ಕಂಥದ್ದು ರೈಟ್ ಆನ್ಸರ್. ಎಸ್ ಕೋಸಿಯುಸ್ಕೋಗೆ ಸಂಬಂಧಿಸಿದಂತೆ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಕೇಳಿದ್ರು. 47ರಲ್ಲಿ ಇದು ಅತಿ ಎತ್ತರದ ಶಿಖರ ಅಂತಕ್ಕಂಥದ್ದು ರೈಟ್ ಆನ್ಸರ್. ಅಂಟಾರ್ಟಿಕಾ ಖಂಡದಲ್ಲಿರುವ ಭಾರತದ ವೈಜ್ಞಾನಿಕ ಅಧ್ಯಯನ ಕೇಂದ್ರ ಯಾವುದು ಅಂತ ಕೇಳಿದ್ದಾರೆ. ಸೊ 48 ಅಲ್ಲಿ ಆಪ್ಷನ್ ನಂಬರ್ 4 ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು, ಮೈತ್ರಿ ಅಂತಕ್ಕಂಥದ್ದು. ಸುಮಾರು ಎರಡು ಅಕ್ಷಾಂಶಗಳ ನಡುವಿನ ಅಂತರ 110.4 ಕಿಲೋಮೀಟರ್ ಆದರೆ ರೇಖಾಂಶಗಳ ನಡುವಿನ ಅಂತರ ಎಷ್ಟು ಅಂತ ಕೇಳಿದ್ದಾರೆ. ಸೊ ಅದು 111 ಕಿಲೋಮೀಟರ್ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಭಾರತದ ಪ್ರಮಾಣಿತ ವೇಳೆ 82.5 ಪೂರ್ವ ರೇಖಾಂಶ ಅಲಹಾಬಾದ್ ಬೆಳಿಗ್ಗೆ 6 ಗಂಟೆಯಾಗಿದ್ದರೆ 150 ಡಿಗ್ರಿ ಪೂರ್ವ ರೇಖಾಂಶದಲ್ಲಿ ಒಂದು ಪ್ರದೇಶದಲ್ಲಿನ ಸಮಯ ಎಷ್ಟಾಗಿರ್ತದ ಅಂತ ಕೇಳಿದರೆ 7:30 ಗಂಟೆ ಬೆಳಿಗ್ಗೆ ಅಂತಕ್ಕಂಥದ್ದು ರೈಟ್ ಆನ್ಸರ್. ಕೆಂಪು ಮಣ್ಣು ಕಪ್ಪಾಗಿರಲು ಕಾರಣ ಅದರಲ್ಲಿರುವ ಕಬ್ಬಿಣದ ಆಕ್ಸೈಡ್ ಈ ಶಿಥಿಲೀಕರಣಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದರೆ ಸೊ ಅದು ರಾಸಾಯನಿಕ ಶಿಥಿಲೀಕರಣ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಭೂಮಿಯ ವ್ಯಾಸ ಚಂದ್ರನ ವ್ಯಾಸಕ್ಕಿಂತ ಸುಮಾರು 4 ಪಟ್ಟು ದೊಡ್ಡದಾಗಿದೆ ಹಾಗೂ ಸೂರ್ಯನಿಗಿಂತ 107 ಪಟ್ಟು ಚಿಕ್ಕದಾಗಿದೆ. ಆದರೆ ಚಂದ್ರನ ವ್ಯಾಸ ಕೇಳಿದ್ದಾರೆ. ಸೊ ಅದರಲ್ಲಿ ಸೂರ್ಯನಿಗಿಂತ 428 ಪಟ್ಟು ಚಿಕ್ಕದಾಗಿದೆ ಅಂತಕ್ಕಂಥದ್ದು ರೈಟ್ ಆನ್ಸರ್. ಅಂಟಾರ್ಟಿಕ್ ಸಾಗರ ಅತಿ ಚಿಕ್ಕದಾಗಿದೆ ಮತ್ತು ಕಡಿಮೆ ಆಳ ಹೊಂದಿದ್ರೆ ಅತಿ ದೊಡ್ಡ ಆಳವನ್ನು ಹೊಂದಿರತಕ್ಕಂಥದ್ದು ಕೇಳಿದ್ರು. ಸೊ 53ರಲ್ಲಿ ಪೆಸಿಫಿಕ್ ಸಾಗರ ಅಂತಕ್ಕಂಥದ್ದು ರೈಟ್ ಆನ್ಸರ್. ಭಾರತ 6 ಡಿಗ್ರಿ ಉತ್ತರದಿಂದ 37 ಡಿಗ್ರಿ ಉತ್ತರ ಅಕ್ಷಾಂಶಗಳ ನಡುವೆ ಹಬ್ಬಿಕೊಂಡಿದೆ. ಆದುದರಿಂದ ಭಾರತ ಕೆಳಗಿನ ಯಾವ ವಲಯಗಳಲ್ಲಿ ಹಬ್ಬಿದೆ ಅಂತ ಕೇಳಿದ್ರು. ಅದರಲ್ಲಿ ಉಷ್ಣವಲಯ ಮತ್ತು ಸಮಶೀತೋಷ್ಣ ವಲಯ ಅಂತಕ್ಕಂಥದ್ದು ಸರಿ ಉತ್ತರ ಇತ್ತು. ಎಸ್ ಹೊಂದಿಸಿ ಬರಿಬೇಕಾಗಿತ್ತು. ಸೊ ಹೊಂದಿಸಿ ಬರೆಯರಲ್ಲಿ 55ರಲ್ಲಿ ಸರಿಯಾದ ಉತ್ತರ ಇತ್ತು 1 ಅಂತಕ್ಕಂಥದ್ದು. ಅಂದ್ರೆ ವೆಸುಯಸ್ ಅಂತಕ್ಕಂಥದ್ದು ಇಟಲಿ ಇದೆ, ಕ್ರಕ್ರಟೋವಾ ಅಂತಕ್ಕಂಥದ್ದು ಇಂಡೋನೇಷ್ಯಾ ಇದೆ, ಮೌಂಟ್ ಫಿಲಿ ಅಂತಕ್ಕಂಥದ್ದು ವೆಸ್ಟ್ ಇಂಡೀಸ್ ಇದೆ, ಫ್ಯೂಜಿಯಾಮಾ ಅಂತಕ್ಕಂಥದ್ದು ಎಸ್ ಜಪಾನ್ ಇದೆ. ಸೊ ಇದು ಉತ್ತರ ಇತ್ತು. ಮುಂದಿನ ಪ್ರಶ್ನೆ, ಹಣದ ಪ್ರತಿಫಲಕ್ಕಾಗಿ ಮಾಡುವ ದೈಹಿಕ ಮತ್ತು ಬೌದ್ಧಿಕ ಕೆಲಸಕ್ಕಿರುವ ಮತ್ತೊಂದು ಹೆಸರು ಏನು ಅಂತ ಕೇಳಿದ್ರು. 56 ಅಲ್ಲಿ ಶ್ರಮ ಅಂತಕ್ಕಂಥದ್ದು ರೈಟ್ ಆನ್ಸರ್. ಉತ್ಪಾದನಾ ಚಟುವಟಿಕೆಯಲ್ಲಿ ಸಂಘಟನಾಕಾರ, ಕಾರ್ಮಿಕ, ವ್ಯವಸ್ಥಾಪಕ, ಉದ್ಯಮ ಸಾಹಸಿ, ಪ್ರವರ್ತಕ ಇವರೆಲ್ಲರೂ ಸೇರಿ ಆಗಿರೋದು ಏನು ಅಂತ ಕೇಳಿದ್ರು. 57ರಲ್ಲಿ ಮಾನವ ಬಂಡವಾಳ ಅಂತಕ್ಕಂಥದ್ದು ರೈಟ್ ಆನ್ಸರ್. ಒಂದು ದೇಶ ತನ್ನ ಬಳಕೆಗಾಗಿ ಬೇರೆ ದೇಶದಿಂದ ಸರಕನ್ನ ಕೊಳ್ತದ, ಈ ಪ್ರಕ್ರಿಯೆಯನ್ನ ತಿಳಿಸ್ತಕ್ಕಂಥ ಪದ ಏನು ಅಂತ ಕೇಳಿದ್ರು. ಇದನ್ನ ಆಮದು ಅಂತ ಕೇಳ್ತಾರೆ. ಸರಕನ್ನ ತರಿಸಿಕೊಳ್ಳೋದು ಆಮದು, ಸರಕನ್ನ ಕಳಿಸಿಕೊಳ್ಳೋದು ರಫ್ತು.
ಉದ್ಯೋಗಪತಿ ಎಂಬ ಪದಕ್ಕೆ ಸರಿ ಹೊಂದುವ ಹೇಳಿಕೆ ಯಾವುದು ಅಂತ ಕೇಳಿದ್ರೆ ಜನರನ್ನ ಕೆಲಸಕ್ಕೆ ಸೇರಿಸಿಕೊಳ್ಳುವವ ಅಂತಕ್ಕಂಥದ್ದು ರೈಟ್ ಆನ್ಸರ್. ಬೌದ್ಧಿಕ ಶ್ರಮಕ್ಕೆ ಸರಿ ಹೊಂದತಕ್ಕಂಥ ಗ್ರೂಪು ಕೇಳಿದರೆ 60ರಲ್ಲಿ ಶಿಕ್ಷಕರು, ವೈದ್ಯರು, ವಕೀಲರು ಅಂತಕ್ಕಂಥದ್ದು ಬೌದ್ಧಿಕ ಶ್ರಮಕ್ಕೆ ಸರಿ ಹೊಂದತಕ್ಕಂಥ ಗುಂಪೇ ಆಗಿತ್ತು. ಇಲ್ಲಿಗೆ ಭೂಗೋಳ ಮತ್ತು ಅರ್ಥಶಾಸ್ತ್ರ ಮುಗಿದ್ರೆ ಇನ್ನು ರಾಜ್ಯಶಾಸ್ತ್ರ ಮತ್ತು ಸಮಾಜಶಾಸ್ತ್ರದಿಂದ ನೋಡೋಣ. ರಾಜ್ಯಶಾಸ್ತ್ರ ಮತ್ತು ಸಮಾಜಶಾಸ್ತ್ರದಲ್ಲಿರ್ತಕ್ಕಂಥ ಫಸ್ಟ್ ಕ್ವಶನ್ ಇತ್ತು, ಸಾರ್ಕ್ಗೆ ಸೇರಿಲ್ಲದ ಸದಸ್ಯ ರಾಷ್ಟ್ರ ಕೇಳಿದ್ದಾರೆ. ಸೊ ಅದು ಫೋರ್ತ್ ಜಪಾನ್ ಅಂತಕ್ಕಂಥದ್ದು ಸರಿ ಉತ್ತರ. ವಿಶ್ವಸಂಸ್ಥೆಯಲ್ಲಿ ವಿಟೋ ಅಧಿಕಾರ ಹೊಂದಿರೋರು ಯಾರು ಅಂತ ಕೇಳಿದ್ದಾರೆ. ಭದ್ರತಾ ಮಂಡಳಿಯ ಖಾಯಂ ಸದಸ್ಯರು ಅಂತಕ್ಕಂಥದ್ದು ರೈಟ್ ಆನ್ಸರ್. ಸೊ ಯಾರು ಗ್ರಾಹಕ ನ್ಯಾಯಾಲಯದಲ್ಲಿ ದೂರನ್ನ ದಾಖಲಿಸಬಹುದು ಅಂತ ಕೇಳಿದ್ದಾರೆ. 63ರಲ್ಲಿ ಗ್ರಾಹಕನಿಗೆ ತಾನು ಪಾವತಿಸಿದ ಹಣಕ್ಕೆ ಅನುಗುಣವಾಗಿ ಸೂಕ್ತ ಸೇವೆ ಅಥವಾ ವಸ್ತು ದೊರೆಯದೇ ಇದ್ದಲ್ಲಿ. ನಾನು ಭಾರತದಲ್ಲಿ ಜನಿಸಿರ್ತೇನೆ, ನನ್ನ ತಂದೆ ಹಾಗೂ ತಾಯಿ ಭಾರತೀಯರು, ನಾನು ಭಾರತದ ಪೌರ, ನಾನು ಭಾರತದ ಪೌರತ್ವ ಈ ಕೆಳಗಿನ ಯಾವ ಒಂದು ವಿಧಾನದ ಮೂಲಕ ಪಡೆಯುತ್ತೇನೆ ಅಂತ ಕೇಳಿದ್ದಾರೆ. ಸೊ 64ರಲ್ಲಿ ಜನ್ಮದತ್ತ ಪೌರತ್ವ ಅಂತಕ್ಕಂಥದ್ದು ರೈಟ್ ಆನ್ಸರ್. ಅರಿಸ್ಟಾಟಲ್ನಿಗೆ ರಾಜ್ಯಶಾಸ್ತ್ರದ ಪಿತಾಮಹ ಅಂತ ಕರೀತಾರೆ, ಏಕೆ ಅಂತ ಕೇಳಿದ್ದಾರೆ. ಸೊ the right answer, ರಾಜ್ಯಶಾಸ್ತ್ರ ಅಧ್ಯಯನವನ್ನು ಕ್ರಮಬದ್ಧಗೊಳಿಸಿ ಅದರ ಬೆಳವಣಿಗೆ ಮತ್ತು ಅಭಿವೃದ್ಧಿಗೆ ಮಹತ್ತರ ಕೊಡುಗೆಯನ್ನು ನೀಡಿದ್ದಾರೆ. ಯಾವ ಹೇಳಿಕೆ ರಾಜ್ಯಶಾಸ್ತ್ರ ಅಧ್ಯಯನಕ್ಕೆ ಸರಿ ಹೊಂದೋದಿಲ್ಲ ಅಂತ ಕೇಳಿದ್ರು. ರಾಜ್ಯಶಾಸ್ತ್ರ ಇಂದಿನ ರಾಜಕೀಯ ಪಕ್ಷಗಳ ಚಟುವಟಿಕೆಗಳ ಕುರಿತು ಅಧ್ಯಯನ ಮಾಡ್ತದ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ರಾಷ್ಟ್ರದ ಪೌರರು ಮೂಲಭೂತ ಕರ್ತವ್ಯಗಳನ್ನು ನಿರ್ವಹಿಸಲೇಬೇಕು. ಸೊ ಇದಕ್ಕೆ ಸರಿಯಾದ ಉತ್ತರ ಇತ್ತು, ಅವರು ಸಮುದಾಯ, ರಾಷ್ಟ್ರ ಮತ್ತು ಸ್ವಂತ ಪ್ರಗತಿಗೆ ಸಹಾಯ ಮಾಡ್ತದ. ರಾಜ್ಯಶಾಸ್ತ್ರದ ಜ್ಞಾನ ಉತ್ತಮ ನಾಯಕ ಮತ್ತು ನೌಕರಿಗೆ ಹೆಚ್ಚು ಉಪಯೋಗಕಾರಿ ಏಕೆಂದರೆ ಕೇಳಿದರೆ. ಸೊ ಫಸ್ಟ್ ಆಪ್ಷನ್, ಜನರ ಸಮಸ್ಯೆಗಳನ್ನು ತಿಳಿದು ಪರಿಣಾಮಕಾರಿಯಾದ ಪರಿಹಾರ ಕ್ರಮ ಅನುಸರಿಸಲು ಸಹಾಯ ಮಾಡ್ತದ ಅಂತಕ್ಕಂಥದ್ದು. ಭಾರತದಲ್ಲಿ ಯಾವುದೇ ಒಂದು ಧರ್ಮದ ಜನರಿಗೆ ವಿಶೇಷ ಸ್ಥಾನವಿಲ್ಲ, ಎಲ್ಲ ಧರ್ಮಗಳಿಗೂ ಸರಿಸಮಾನವಾದ ಗೌರವ ಸ್ಥಾನ ಇದೆ. ಸೊ ಈ ಲಕ್ಷಣವನ್ನು ತಿಳಿಸ್ತಕ್ಕಂಥದ್ದು ಯಾವುದು ಅಂತ ಕೇಳಿದ್ರು. ಸೊ the ಜಾತ್ಯತೀತ ರಾಷ್ಟ್ರ ಅಂತಕ್ಕಂಥದ್ದು ಸರಿ ಉತ್ತರ. ಒಂದು ಸಮಾಜದ ಸಂಸ್ಕೃತಿ ಮತ್ತೊಂದು ಸಮಾಜದ ಸಂಸ್ಕೃತಿಗಿಂತ ಭಿನ್ನ ಏಕೆಂದರೆ ಅಂತ ಕೇಳಿದ್ದಾರೆ. ಸೊ 70 ಆಪ್ಷನ್ ಥರ್ಡ್ ಇರ್ತಕ್ಕಂಥದ್ದು ಭೌಗೋಳಿಕ ರಚನೆ, ಪರಂಪರೆ, ಜನರ ಅಗತ್ಯ ವ್ಯತ್ಯಾಸವಾಗಿದೆ ಅಂತಕ್ಕಂಥದ್ದು ಹೇಳ್ಬೋದು. ಇಷ್ಟು 2012ರಲ್ಲಿ ಸಮಾಜ ವಿಜ್ಞಾನದಲ್ಲಿ ನಾವು ಪ್ರಶ್ನೆಗಳನ್ನು ನೋಡಿದ್ದೀವಿ, ಕೀ ಆನ್ಸರ್ಸ್ಗಳನ್ನ ನೋಡಿದ್ದೀವಿ. ದಯಮಾಡಿ ವಿಡಿಯೋಗಳನ್ನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಲು ಮರೆಯದಿರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಇಯರ್ ಒಂದು.